ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ಚಂದಗುಳಿ ಶ್ರೀ ಸಿದ್ಧಿವಿನಾಯಕ ದೇವರು ಶ್ರೀ ಗಂಟೆ ಗಣಪತಿ ದೇವರ ಅಷ್ಟಬಂಧ ಮಹೋತ್ಸವ, ಶಿಖರ ಪ್ರತಿಷ್ಠಾಪನೆ ಹಾಗೂ ಯಾ ನೂತನ ಯಾಗಶಾಲೆ, ಧ್ವಜಸ್ತಂಭ ನಿರ್ಮಾಣ, ನೂತನ ಮೂರ್ತಿ ಪ್ರತಿಷ್ಠಾಪನೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಭಕ್ತರಾದ ನಾವೆಲ್ಲರೂ ಕಣ್ತುಂಬಿಸಿಕೊಳ್ಳೋಣ.
ಹೇ ಗಜವದನ ನಿನಗಭಿನಮನ, ಹೇ ಗಜವದನ ನಿನಗಭಿನಮನ. ಶ್ರೀ ಗುರು ಗಿರಿಜಾ ನಂದನ ಪಾವನ, ಶ್ರೀ ಗುರು ಗಿರಿಜಾ ನಂದನ ಪಾವನ, ಹೇ ಗಜವದನ ನಿನಗಭಿನಮನ, ಹೇ ಗಜವದನ ನಿನಗಭಿನಮನ. ನಮನ ನಟನ ತನಯನೆ ಕುಣಿತನನ, ನಮನ ನಟನ ತನಯನೆ ಕುಣಿತನನ, ಅನುದಿನ ಹಾಡುವೆ ನಿನ್ನಯ ನಾಮ, ಅನುದಿನ ಹಾಡುವೆ ನಿನ್ನಯ ನಾಮ, ಹೇ ಗಜವದನ ನಿನಗಭಿನಮನ, ಹೇ ಗಜವದನ ನಿನಗಭಿನಮನ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕವಾಹನ ಮುನಿಜನ ಪ್ರೇಮ, ಮೂಷಿಕವಾಹನ ಮುನಿಜನ ಪ್ರೇಮ, ಹೇ ಗಜವದನ ನಿನಗಭಿನಮನ, ಹೇ ಗಜವದನ ನಿನಗಭಿನಮನ.
ನಮ್ಮ ಪ್ರಾರ್ಥನೆಯ ಮೇರೆಗೆ ಆಗಮಿಸಿದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳವರು. ಗುರು ಬ್ರಹ್ಮದೇವರನ್ನು ಹಾಗೆ ನಾನು ನೋಡ್ತಾ ಇದ್ದೆ, ಎದುರಿಗೆ ಗಣಪತಿ, ಈ ಕಡೆಗೆ ಗುರುಗಣಾಪತಿ, ಗಣಾಪತಿ, ಗುರುಗಣಾಪತಿ.
ಶ್ರೀ ಗಿರಿಜಾ ನಂದನ ಪಾವನ, ಶ್ರೀ ಗುರು ಗಿರಿಜಾ ನಂದನ ಪಾವನ, ಹೇ ಗಜವದನ ವಿಘ್ನಹರ
ಹಾಗೆ ಹೇಳಿ ಅದನ್ನ ಶ್ರೀಪಾದರು ಮುಂದುವರಿಸಿದರು. ನಾನು ಪ್ರತಿ ಬಾರಿಯೂ ಅವರ ಆಶೀರ್ವಚನವನ್ನು ಕೇಳಿದಾಗ ಸಾಮಾಜಿಕವಾದ ಕೌಟುಂಬಿಕವಾದ ಕಳಕಳಿ ಅವರ ಸಮಾಜದಲ್ಲಿ ನಾವು ಕಾಣ್ತೇವೆ. ಅಥವಾ ಎಷ್ಟು ಎಚ್ಚರಿಕೆಯಿಂದ ಸಮಾಜವನ್ನು ಗಮನಿಸಿದ್ದಾರೆ, ಸಮಾಜದ ಒಂದು ಪರಿವರ್ತನೆ.
ಹೇ ಗಜವದನ, ಹೇ ಗಜವದನ, ಹೇ ಗಜವದನ.
ಆದ್ದರಿಂದ ತ್ವಮೇವ ಮಾತಾ.
ಸಾಧಯಾಮಿ ಜ್ವಲಂತೀಂ ಮಲ್ಮಲಾ ಭವಂತೀಂ ತ್ವಾ ಸಾಧಯಾಮಿ ಜಾಗ್ರತೀಂ ತ್ವಾ ಸಾಧಯಾಮ್ಯಜಸ್ರಾಂ ತ್ವಾ ಸಾಧಯಾಮಿ.
ದಲ್ಲಿ ಅಷ್ಟಬಂಧದೊಂದಿಗೆ ಪುನಃ ಸಾನ್ನಿಧ್ಯಗೊಂಡಿರುವ ಶ್ರೀ ಸಿದ್ಧಿವಿನಾಯಕ ದೇವರ ಸನ್ನಿಧಿಯಲ್ಲಿ ಸೇರಿರುವ ಎಲ್ಲ ಮಹಾಜನರೇ, ಮಾತೆಯರೇ, ವೇದಿಕೆಯಲ್ಲಿ ಸನ್ನಿಹಿತರಾಗಿರುವ ಶ್ರೀ ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳವರೇ, ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರೇ, ಉಪಸ್ಥಿತರಿರುವ ಎಲ್ಲ ಮಹಾಜನರೇ, ಮಾತೆಯರೇ, ತುಂಬ ವರ್ಷಗಳ ಪ್ರಯತ್ನದ ನಂತರ ಸುಂದರ ಮಂದಿರ ನಿರ್ಮಾಣವಾಗಿ ದೇವರ ಅಷ್ಟಬಂಧ ಕೂಡ ನಡೆದು ಇವತ್ತು ಎಲ್ಲರಿಗೂ ಸಂತೋಷದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ದೇವಸ್ಥಾನದ ನಿರ್ಮಾಣ, ಅದರಲ್ಲಿಯೂ ಈ ರೀತಿಯ ಶಿಲ್ಪಕಲೆ ಮೊದಲಾದವುಗಳಿಂದ ಕೂಡಿದಂಥ ದೇವಸ್ಥಾನ ನಿರ್ಮಾಣ ಅನ್ನೋದು ತುಂಬಾನೇ ಕ್ಲಿಷ್ಟವಾದ ಕೆಲಸ. ಆದರೂ ಅದನ್ನ ಬೆನ್ನು ಬಿಡದೆ ಪ್ರಯತ್ನ ಮಾಡಿ ಇವತ್ತು ಪೂರ್ಣಗೊಳಿಸಿದ್ದೀರಿ.
ದೇವರ ಸಾನ್ನಿಧ್ಯ ಪುನಃ ಮೊದಲಂತೆ ಅಥವಾ ಅದಕ್ಕಿಂತಲೂ ಹೆಚ್ಚಾಗಿ ಇಲ್ಲಿ ಉಂಟಾಗಲಿ. ಹಾಗೆ ಭಕ್ತರಿಗೆ ಅವರ ಅಭೀಷ್ಟಗಳು ಸಿದ್ಧಿಸುವಂತೆ ಸಿದ್ಧಿವಿನಾಯಕನ ಅನುಗ್ರಹವಾಗಲಿ. ದೇವಸ್ಥಾನ ಯಾಕೆ ಬೇಕು ಇದ್ದರು, ಹಾಗಾಗಿ ಅಂಥ ಉಪಾಸಕ ಅರ್ಚಕರು ಇದ್ದ ಸ್ಥಳಗಳಲ್ಲಿ ದೇವರ ಸಾನ್ನಿಧ್ಯ ಹೆಚ್ಚಿಗೆ ನಾವು ಕಾಣ್ತೇವೆ. ಅದು ಬಹಳ ಮುಖ್ಯವಾದಂಥ ಒಂದು ಅವಶ್ಯಕತೆ. ದೇವಸ್ಥಾನಗಳು ಬೆಳವಣಿಗೆ ಹೊಂದಂತ ಎಷ್ಟೋ ಸಲ ಕಮರ್ಷಿಯಲ್ ಆಗ್ಬಿಡ್ತವೆ. ಈ ಶಬ್ದ ಕನ್ನಡ ಅರ್ಥ ಹೇಳುವ ಅವಶ್ಯಕತೆ ಇಲ್ಲ, ಇಂಗ್ಲಿಷ್ ಶಬ್ದ ಹಾಗೆ ಹೇಳುವುದು ಉತ್ತಮ, ಯಾಕಂದ್ರೆ ಎಲ್ರಿಗೂ ಸರಳವಾಗಿ ಗೊತ್ತಾಗುವ ಪ್ರಸಿದ್ಧ ಶಬ್ದ. ಅಂದರೆ ಸಂಪಾದನೆಯೇ ಮುಖ್ಯವಾಗಿ ಉಳ್ಳಂಥ ಒಂದು ಕೇಂದ್ರವಾಗಿ ಬೆಳವಣಿಗೆ ಹೊಂದಬಾರದು. ಇಲ್ಲಿ ಹಾಗಾಗಿದೆ ಅಂತ ಅರ್ಥ ಅಲ್ಲ, ಈಗ ಹಾಗಾಗ್ಲಿಲ್ಲ ಸದ್ಯಸ್ಥಿತಿಯಲ್ಲಿ, ಅದು ಬೆಳವಣಿಗೆ ಹೊಂದಂತರ ಮುಂದೆ ಹಾಗಾಗುವ ಸಂಭವ ಇರ್ತದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇವೆ, ಸಂಪಾದನೆ ಗಳಿಕೆ ಅದೇ ಬಹಳ ಮುಖ್ಯವಾದ ಉದ್ದೇಶ ಆಗೋದಕ್ಕೆ ಹೋಗ್ಬಾರ್ದು. ಭಕ್ತಿಯ ಕೇಂದ್ರವಾಗಬೇಕು ದೇವಸ್ಥಾನ. ಅದಕ್ಕೆ ಈ ಅರ್ಚಕನ ತಪೋಯೋಗ ಹಾಗೆ ಕಾರ್ಯಕರ್ತರ ಒಂದು ಕರ್ತವ್ಯ ಯೋಗ ಇವೆರಡು ಸೇರ್ಕೊಂಡ್ರೆ ಬಹಳ ಸುಂದರವಾದ ಒಂದು ಕಾಂಬಿನೇಷನ್ ಆಗಿ ದೇವಸ್ಥಾನ ಇನ್ನಷ್ಟು ಸುಂದರವಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಚಂದಗುಳಿ ಗಣಪತಿಗೆ ಅನೇಕ ಕಾರಣಗಳಿಂದ ಬಂದು ಜನ ಶರಣಾಗತರಾಗ್ತಾರೆ. ಅದರ ಪಟ್ಟಿಯನ್ನು ಈಗ ಲಕ್ಷ್ಮಣ ಭಟ್ ಹೇಳಿದ್ರು, ಇಂತಿಂಥ ಉದ್ದೇಶಕ್ಕೋಸ್ಕರ ಬರ್ತಾರೆ ಅಂತೇಳಿ. ಅದರಲ್ಲಿ ಒಂದು ಪ್ರಮುಖವಾದ ಉದ್ದೇಶ ಅಂತಂದ್ರೆ ವಿವಾಹ ಸಿದ್ಧಿ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ಬರ್ತಾರೆ. ದೇವ ಮನಸ್ಸಿನ ಶುದ್ಧಿ ಅಂತಂದ್ರೆ ನಮ್ಮ ವಿಚಾರದ ಶುದ್ಧಿ, ನಮ್ಮ ಭಾವನೆಗಳ ಶುದ್ಧಿ. ವಿಚಾರ ಶುದ್ಧಿ ಮೊದಲು, ಎರಡನೇದಾಗಿ ಆಚಾರದ ಶುದ್ಧಿ, ಕೊನೆಯದಾಗಿ ಪ್ರಚಾರದ ಶುದ್ಧಿ. ಈ ಮೂರು ಚಾರಗಳ ಶುದ್ಧಿ ಅಗತ್ಯ ಇದೆ. ವಿಚಾರದ ಶುದ್ಧಿ ಅನೇಕ ಸಲ ಇವತ್ತು ಕಡಿಮೆ ಆಗಿರೋದು ಕಂಡು ಬರ್ತದೆ. ಹಾಗಾಗಿ ಆಚಾರದಲ್ಲಿ ಕೂಡ ಅಶುದ್ಧಿಗಳಾಗಿದ್ದಾವೆ.
ನಮ್ಮ ನಾಲಿಗೆಯಲ್ಲಿ ಯಾವುದೋ ಒಂದು ಭಗವಂತನ ನಾಮ ನಲಿಯುತ್ತಾ ಇರಬೇಕು. ರಾಮನಾಮವೋ ಕೃಷ್ಣನಾಮವೋ ಗಣೇಶನಾಮವೋ ದುರ್ಗೆ ಯಾವುದಾದ್ರೂ ಅಡ್ಡಿಲ್ಲ ಸ್ವಾಮಿ, ಒಂದು ಮಂತ್ರ. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದೆಲ್ಲ ನೀಡುತ್ತದರ ಅನುಸಂಧಿಯಲಿ ಜೀವ ಭಾವವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ. ಹನುಮಂತ ಏನ್ ಹೇಳ್ದ? ರಾಮ ರಾಮ ರಾಮ. ಒಂದು ಸಲ ರಾಮನಾಮ ಹಿಡ್ಕೊಂಡ, ಕೊನೆಯ ಉಸಿರಿನ ತನಕ ಬಿಟ್ಟಿಲ್ಲ. ಅಂದ್ರೆ ಇನ್ನೂ ಇದ್ದಾನೆ, ಮಾಡ್ತಾ ಇದ್ದಾನೆ. ಎತ್ರ ಎತ್ರ ರಘುನಾಥ ಕೀರ್ತನಂ, ಅಲ್ಲಲ್ಲಿಗೆಲ್ಲ ಬರ್ತಾನೆ. ರಾಮನಾಮವೋ ಕೃಷ್ಣನಾಮವೋ ಪರಮಹಂಸರಿಗೆ.